ಅಲ್ಲಿಗೊಂದು ಟೆಲಿಗ್ರಾಮ್ ಬರುತ್ತೆ. ಆ ಟೆಲಿಗ್ರಾಮನ್ನು ಬಂದಾಗ ಅದನ್ನು ತೆಗೆದು ಇವ್ರ ಕೈಗೆ Devudu Narasimha Shastry ಕೈಗೆ ಕೊಡ್ತಾರೆ. ಇವರು ಉಪನ್ಯಾಸ ಮಾಡ್ತಿರ್ತಾರೆ, ಅದನ್ನು ಓದ್ಕೊಳ್ತಾರೆ, ತೆಗೆದು ಇಟ್ಕೊಳ್ತಾರೆ. ಉಪನ್ಯಾಸ ಮುಗಿಯುತ್ತೆ. ಮುಗಿದ ಮೇಲೆ ಬೆಳಗೆರೆ ಶಾಸ್ತ್ರಿಗಳು ಕರೀತಾರೆ, ಬಾಯಿಲ್ಲಿ ಅಂತ. ನನಗೆ ಸ್ವಲ್ಪ ಅರ್ಜೆಂಟಾಗಿ ಇಲ್ಲಿಂದ ನನಗೆ ಹಿರಿಯೂರು ತನಕ ಅಲ್ಲಿಂದೆಲ್ಲೋ ಹತ್ತಿರದ ಒಂದು ಸ್ಟೇಷನ್ಗೆ ನಾನು ಬಿಟ್ಬಿಡು, ನಾನು ಹೋಗಬೇಕು ಅಂತ. ಅದೇನೋ ಟೆಲಿಗ್ರಾಮ್ ಬಂತಲ್ಲ ಏನು ಅಂತ ಹೇಳ್ತಾರೆ. ಅದು ನನ್ನ ಮಗ ಸತ್ತಿದ್ದಾನೆ, ಸತ್ತೋಗಿರೋ ವಾರ್ತೆ ಬಂದಿದೆ, ನಾನು ಹೋಗಬೇಕು ಅಂತ. ಅಲ್ಲ, ಮತ್ತು ನೀವು ಮಧ್ಯಾಹ್ನದಿಂದನೂ ಇಲ್ಲಿವರೆಗೂ ಕೂಡ ಏನೂ ಮಾತಾಡಲಿಲ್ಲ, ಅದು ಇಟ್ಕೊಂಡು ಇಷ್ಟೊಂದು ಚೆನ್ನಾಗಿ. ಅಲ್ಲಯ್ಯ, ನಾನೇನು ಹೇಳೋಕ್ಕೆ ಬಂದಿದ್ದೀನ? ನನಗೆ ಗೀತೆ ನನಗೇನು ಹೇಳ್ಕೊಟ್ಟಿದ್ದೆ, ಒಬ್ಬ ಮನುಷ್ಯನಾಗಿ ಹೇಗೆ ಬದುಕು. ನಾನು Devudu Narasimha Shastry ಗಳ ಬಗ್ಗೆ ಮೊದಲು ಕೇಳಿದ್ದು ನಾನು ಹೈಸ್ಕೂಲ್ನಲ್ಲಿ 8ನೇ ತರಗತಿ ಓದುವಾಗ ಅವರ ಕಾದಂಬರಿಗಳನ್ನು ಓದಿದ್ದು ನಾನು. ಹಾಗೆ ನೋಡೋದಾದರೆ ಮೊದಲು ಅವ್ರ ಕಾದಂಬರಿ ಓದಿದ್ದು ನಾನು ಮಹಾಕ್ಷತ್ರಿಯ ಮಹಾಬ್ರಾಹ್ಮಣ ಎರಡನ್ನು, ಆಮೇಲೆ ಮಯೂರ ಇತ್ಯಾದಿ ಕಾದಂಬರಿ. ಈ ರೀತಿ ಕಾದಂಬರಿಗಳಿಂದ ಮೂಲಕ ಪ್ರವೇಶ ಮಾಡಿ ಅವರ ಸಣ್ಣ ಕಥೆಗಳು, ಆ ಕಾಲದಲ್ಲಿ ತುಂಬ ಕಥೆಗಳು ಓದ್ತಾ ಇದ್ದೆ. ಈ ತಮಿಳ್ ಸೆಲ್ವಿ ಹೆಂಗೆ ಹೇಳಿದ್ರೋ, ನಾನು 6, 5, 6ನೇ ತರಗತಿಯಿಂದ 7ನೇ ತರಗತಿ ಬರೋ ಹೊತ್ತಿಗೆ ಬಹುತೇಕವಾಗಿ ಎಲ್ಲ ಚಂದಮಾಮದ ಹಳೆಯ ಚಂದಮಾಮ, ಗುಲೇಬಕಾವಲಿ, ಅದು ಇದು ಏನೇನಿತ್ತು 7ನೇ ತರಗತಿ ಬರೋ ಹೊತ್ತಿಗೆ ಎಲ್ಲ ಓದಿ ಮುಗಿಸಿದ್ದೆ. 8ನೇ ತರಗತಿ 9ಕ್ಕೆ ಬರೋ ಹೊತ್ತಿಗೆ ಆನ ಕೃಷ್ಣರಾಯರದು, ತಾರಾ ಸುಬ್ಬರಾಯರದು, ನಾಡಿಗೆ ಕೃಷ್ಣರಾಯರದು, MK Indira, ಯಾರ್ಯಾರು ತ್ರಿವೇಣಿ ಎಲ್ಲ ಕಾದಂಬರಿಗಳನ್ನು ಹೆಚ್ಚು ಕಡಿಮೆ 8, 9ನೇ ತರಗತಿ ಮುಗಿಸಿದ್ದೆ. ನಾವು ಹೆಚ್ಚು ಕಡಿಮೆ ನಾವೆಲ್ಲ ಹಳೆ ಪೀಳಿಗೆಯವರೆಲ್ಲ ನಾವು ಇದೇ ರೀತಿ ಓದಿರೋದು. SLC ಮಾಡೋ ಹೊತ್ತಿಗೆ ನಾನು ಹರಿಶ್ಚಂದ್ರ ಕಾವ್ಯ, ಕುಮಾರಸ ಭಾರತ, ಜೈಮಿನಿ ಭಾರತ ಇವುಗಳೆಲ್ಲವನ್ನು ಓದಿ ನನಗೆ ಪಾಠ ಹೇಳ್ಕೊಡ್ತಿದ್ದಂಥ ಪಂಡಿತರು ಎಸ್ ವಿ ರಾಮಸ್ವಾಮಿ ಅಯ್ಯಂಗಾರ್ ಅಂತ, ಅವ್ರ ಮುಂದೆ ವಾಚನಗಳನ್ನು ಮಾಡ್ತಾಯಿದ್ದೆ ನಾನು. ಭೇಷ್ ಕಣಯ್ಯ ನೀನು ಅಂತನ್ನೋರು. ಮುಂದೆ ಸಂಸ್ಕೃತ ಇತ್ಯಾದಿಗಳು. ಕುವೆಂಪು ಅವರ ರಾಮಾಯಣ ದರ್ಶನವನ್ನು ನನಗೆ ಒಂದು ಸ್ಕಾಲರ್ಶಿಪ್ ಸಿಕ್ತು SLCನಲ್ಲಿ. ಆಗ ಸ್ಕಾಲರ್ಶಿಪ್ ಬಂದ ಹಣ 260 ರೂಪಾಯಿ. ನಮ್ಮಣ್ಣ ಜೊತೆ ಕರ್ಕೊಂಡು ಹೋಗಿ ಆ ಹಣ ತೊಗೊಂಡು ನಮ್ಮ ಅಪ್ಪನಿಗೆ ಗೊತ್ತಾಗದಂಗೆ ಪುಸ್ತಕಗಳೆಲ್ಲ ಹೊತ್ಕೊಂಬಂದೆ. ಬರುವಾಗ ನನ್ನ ಕೈನಲ್ಲಿ ಇದ್ದಿದ್ದು 25 ರೂಪಾಯಿಗಳ ಶ್ರೀರಾಮಾಯಣ ದರ್ಶನ ಮಹಾಕಾವ್ಯ. ಬಸ್ಸಲ್ಲಿ ಬರುವಾಗ ನಾನು ಓದಿದ್ದು, ಇದೋ ಮುಗಿಸಿ ತಂದೆಹನಿ ಈ ಬೃಹದ್ಗಾನಮಂ ನಿಮ್ಮ ಸಿರಿಡಿ ಸಲ್ಕೆ ಓ ಪ್ರಿಯ ಗುರುವೇ, ಕರುಣಿಸಿಂ ನಿಮ್ಮ ಹರಕೆ ಬಲದ ಶಿಷ್ಯನಂ ಕೃತಕೃತ್ಯನಂ ಧನಿನಂ ಮಾಡಿ, ನೀ ಮೊದಲಿವೈ ತಂದು ಕೆಳಳಿಸಿದರಂದು ಕಿರುಗೌಣಗಳನ್ನು ಓದಿ ಮೆಚ್ಚಿಸಿದ ಅನಿತರಳು ಬೈಗಾಯಿತು, ಮತ್ತೊಮ್ಮೆ ಬರುವೆ ದಿನವೆಲ್ಲವೂ ಕೇಳುವೆನ್ ಓದುವಿಯಂತೆ ಅದು ವಿರಾಮಾಯಣಂ ಕಣ ಎಂದು ಮನೆಗೈದಿದಿರಿ, ದಿಟಂ ದಿಟದ ಮನೆಗೈದಿದಿರಿ. ಹೀಗೆ ಅದನ್ನು 24,000 ಚಿಲ್ಲರೆ ಸಾಲುಗಳ ಪದ್ಯನ ಸುಮಾರು ಹೆಚ್ಚು ಕಡಿಮೆ ಒಂದು ವರ್ಷ ನಾನು ವಿರುದ್ಧವಾಗಿ ಅದರ ಜೊತೆ ಮುಳುಗೋದೆ. 18-19 ಸಾವಿರ ಸಾಲುಗಳು ನನ್ನ ಬಾಯಿ ಬರ್ತಿದ್ವು. ಹರಿಶ್ಚಂದ್ರ ಕಾವ್ಯ ಅಂತ ನಾನು ಬಹಳ ಪ್ರೀತಿ ಕಾವ್ಯ.
ಏವೇನೇವನಳೆ ಮಗನೇ ಮಗನೇ ಸೇವಾಯಿ ಸಾವೇ ಕಾಯ್ತಲೆ ಚೆನ್ನಿಗನೇ, ಆದರೆ ರುದ್ರಭೀಕರವಾದ ಕರುಣ. ಹೀಗೆ ಇವನ್ನೆಲ್ಲ ನಾನು ಹೆಚ್ಚು ಕಡಿಮೆ 11th standard ಮುಗಿಸೋ ಹೊತ್ತಿಗೆ ಮಹಾಕಾವ್ಯಗಳು ಅಷ್ಟು ಅಧ್ಯಯನ ಮಾಡಿದ್ದೆ. ಅದು ಕುಂಬಿ ಗೊತ್ತು. ಕುಂಬಿ ಮತ್ತು ನಾನು ಅನೇಕ ಸರಿ ಕುಂಬಿ ಜೊತೆಗೆ ಅಂದರೆ ಯಾಕೆ ಮಾತು ಹೇಳ್ತಿದ್ದೇನೆ ಅಂದರೆ, ನಮಗೊಂದು ಸೌಭಾಗ್ಯ, ಕಲಿಬೇಕು ತಿಳಿಬೇಕು ಅಂತ ಅನ್ನೋದು ನಮ್ಮ ಕಾಲದಲ್ಲಿ ಇದ್ದದ್ದು. ಅದು ಯಾಕೆ ಹಾಗೆ ಬಂತು, ಯಾರು ಇದಕ್ಕೆ ಪ್ರಚೋದನೆ, ನನ್ನ ಗುರುಗಳು ಪ್ರಚೋದನೆ ಮಾಡ್ತಾಯಿದ್ರು. ಸುತ್ತಮುತ್ತ ನಾನೊಬ್ಬ ಬದುಕಬೇಕು, ಬದುಕೋದಾದರೆ ವಿದ್ಯೆಯಿಂದ ಮಾತ್ರ ಬದುಕೋಕ್ಕಾಗುತ್ತೆ. ನನಗೇನಾದರೂ ಶ್ರೇಯ ಸಿಗೋದಾದ್ರೆ ಅದು ವಿದ್ಯೆಯಿಂದ ಶ್ರೇಯ ಸಿಗುತ್ತೆ ಅನ್ನೋದು ನನ್ನ ಮನಸ್ಸಲ್ಲಿ ಅಚ್ಚಳಿದಂತೆ ಉಳಿದ ಮೇಲೆ ಶುರು ಮಾಡಿದೆ. ಹೀಗಾಗಿ ಮುಂದೆ ನಮ್ಮ ಗೆಳೆಯರಾದಂಥ ಕಲಬುರಗಿಯ ಸ್ನೇಹಿತರು ಸಿಕ್ಕಿದ್ರು. ಅವರು ಒಂದು ಮಲ್ಲೇಪುರಂ ಪ್ರತಿಷ್ಠಾನ ಮಾಡಿದ್ರು. ಕಳೆದ 10 ವರ್ಷಗಳಿಂದ ಪ್ರತಿಷ್ಠಾನದ ಕರ್ಕೊಂಡು ಬಂದು ಒಂದೊಬ್ಬರೊಬ್ಬರು ಪ್ರತಿ ವರ್ಷವೂ ಪುರಸ್ಕಾರ ಕೊಡ್ತಾಯಿದ್ದಾರೆ. ಈ ವರ್ಷ ತಮಿಳ್ ಸೆಲ್ವಿಗೆ, ನನ್ನ ಅಲಿಯಾಸ್ ಕನ್ನಡ ಸೆಲ್ವಿ, ತಮಿಳ್ ಸೆಲ್ವಿ, ಅವು ಪಾಪ ಆಕೆ ಅದು ರಿಜಿಸ್ಟರ್ಡ್ ಆದಂಥ ಹೆಸರು ತಮಿಳ್ ಸೆಲ್ವಿ. ಆದರೆ ನಾವೆಲ್ಲ ಪ್ರೀತಿಯಿಂದ ಕನ್ನಡ ಸೆಲ್ವಿ ಅಂತ ಕರೆದ್ರು ಏನು ತಪ್ಪಿಲ್ಲ, ಯಾಕೆಂದರೆ ಸೆಲ್ವಿ ಅನ್ನೋದು ಇದ್ದೇ ಇರುತ್ತಲ್ಲಿ. ಕನ್ನಡಕ್ಕೂ ಮತ್ತು ಸೆಲ್ವಿಗೂ ಒಂದು ಸಂಬಂಧ ಇದೆ. ಏನಾದರೂ ಆಗಲಿ, ಆಕೆ ಬಗ್ಗೆ ನನಗೂ ಹೆಚ್ಚು ತುಂಬ ತುಂಬ ಪ್ರತಿಭಾನ್ವಿತೆ, ಅದರಲ್ಲಿನೂ ಎರಡು ಮಾತಿಲ್ಲ. ತುಂಬ ಚುಟುಕಾಗಿ ಓಡಾಡ್ತಕ್ಕಂಥ ಹೆಣ್ಮಗಳು. ಆಕೆ ತನ್ನ ಸ್ವಯಂ ಶಕ್ತಿಯಿಂದ, ತನ್ನ ಪ್ರತಿಭೆಯಿಂದ ಮೇಲಕ್ಕೆ ಎದ್ದು ಬಂದಂಥ ಹೆಣ್ಮಗಳು. ಆಕೆ ಬಗ್ಗೆ ನನಗೊಂದು ರೀತಿ ಮಮತೆ. ಹಾಗಾಗಿ ಆಕೆಗೆ ಈ ವರ್ಷದ ಈ ಪ್ರಶಸ್ತಿಯನ್ನು ನಮ್ಮ ಗೆಳೆಯರು ಕೊಟ್ಟಿದ್ದಾರೆ. ಇನ್ನು ಆ ಪುಸ್ತಕ ತರುವಾಗ ನಮ್ಮ BK ಸುರೇಶ್ಗೆ, ಅನ್ನಪೂರ್ಣ ಪಬ್ಲಿಷಿಂಗ್ ಹೌಸ್ನವರಿಗೆ ಅವರು ಮೊದಲು ತಂದಿದ್ದು ನನ್ನ 5 ಸಂಪುಟಗಳ ಮಹಾಕಾದಂಬರಿಗಳು. ಅವರದ್ದು ಇಟ್ಟು ಒಟ್ಟು 13, 14 ಕಾದಂಬರಿಗಳನ್ನು ಒಟ್ಟಾಗಿ ಸೇರಿಸಿ ತಂದಿದ್ದು. ಆ ನಂತರದಲ್ಲಿ Devudu ಸಮಗ್ರ ಲೇಖನಗಳ ಸಂಪುಟವನ್ನು ತಗೊಂಡು ಬಂದೆ. ಅದು ನಾನು ಒಂದು 35-40 ವರ್ಷಗಳ ಕಾಲ ನಾನು ಸಂಗ್ರಹಿಸಿಟ್ಟಂಥ ಲೇಖನಗಳನ್ನೆಲ್ಲ ಇಟ್ಟಿದ್ದು. ಭಾಳ ಅಪರೂಪದ ಲೇಖನಗಳೆಲ್ಲ ಸೇರಿಸಿ ಒಂದು 600 ಪುಟ 700 ಪುಟ ಆಯಿತು ಅದು. ಅದನ್ನು ತಂದ ಮೇಲೆ ನನಗೊಂದು ಆಸೆ ಇತ್ತು, ಅವರ ಎಲ್ಲ ಕಥೆಗಳು ತರಬೇಕಲ್ಲ ಅಂತ. ಸೊ ಅವರ ಎಲ್ಲ ದೊಡ್ಡವರ ಹೇಳಿದಂಥ ಕಥೆಗಳೆಲ್ಲ ಸೇರಿಸಿ ಒಂದು Devudu ಕಥಾಲೋಕ ಅಂಥೇಳಿ ಕಳೆದ ಈ ವರ್ಷವೇ ನಮ್ಮ ಸಪ್ನಾ ಬುಕ್ ಹೌಸ್ನವರು ತೊಗೊಂಡು ಬಂದರು. ನಂದು ಒಂದೊಂದು ಕನಸನ್ನು ಕಂಡವನು. ಮೊದಲು Devudu ಬಗ್ಗೆ ಒಂದು ಲೇಖನಗಳು ತಂದೆ, ಆಮೇಲೆ ಕಾದಂಬರಿಗಳು ತೊಗೊಂಡು ಬಂದೆ, ಅದಾದಮೇಲೆ ಕಥಾ ಸಂಕಲನಗಳನ್ನು ಒಟ್ಟು 600 ಪುಟದ ಒಂದು ಕಥಾ ಸಂಕಲನ. ಅದಕ್ಕೆ ಅವ್ರು ಏನು ಒಂದು ವಿಶೇಷ ಅಂದರೆ, ನಾನು ಒಂದು ಅದು ಯಾತಕ್ಕೆ ನಾನು ತರೋದಕ್ಕೆ ಇಷ್ಟು ಕಷ್ಟಪಟ್ಟೆ ಅಂದರೆ, ಬುದ್ಧಿಯ ಕಥೆಗಳು ಅಂತ 1926ರಲ್ಲಿ ಮಂಗಳೂರಿನಲ್ಲಿ ಟ್ರೇಡಿಂಗ್ ಟ್ರೇಡಿಂಗ್ ಅಸೋಸಿಯೇಷನ್ನವರು ಹಾಕಿದ್ದು. ಅವರು ಹಾಕಿದ್ದು 5,000 ಪ್ರತಿಗಳು ಆಗ, ಎಲ್ಲಿಗೂ ಒಂದು 100 ವರ್ಷಗಳ ಹಿಂದೆ, ಬರುವ 2026ಕ್ಕೆ 100 ವರ್ಷ ತುಂಬುತ್ತದು. ಆದರೆ ನನಗೆ ಆ ಪ್ರತಿ ಸಿಕ್ಕಿರಲಿಲ್ಲ. ಆ ಪ್ರತಿ ಸಿಗಾಗಿ ನಾನು ಎಷ್ಟು ಓಡಾಟ ಮಾಡಿ ಬೇರೆ ಬೇರೆ ಕೇಳಿ ಕೊನೆಗೆ ಅದು ಪ್ರೊಫೆಸರ್ ಇ ವಿ ನಾವಡ ಅವರ ತಂದೆಯ ಸಂಗ್ರಹದಲ್ಲಿ ಆ ಪ್ರತಿ ಇತ್ತು. ಸಣ್ಣ ಪುಸ್ತಕ, ಇಷ್ಟೆಷ್ಟು 14 ಕಥೆಗಳು, ಮಕ್ಕಳ 14 ಕಥೆಗಳು, ಚಿತ್ರಗಳೆಲ್ಲ ಬರೆದಿದ್ದು. ಇವತ್ತೇನೋ ಪ್ರತಿಭಾನಂದ ಕುಮಾರ್ ಅವರ ಬಗ್ಗೆ ಹೇಳಿದಾರಲ್ಲ, ಅದರಲ್ಲೆಲ್ಲವೂ 100ಕ್ಕೆ 100 ಸತ್ಯ. ಅವರು ಮೊದಲನೇ ಬಾರಿಗೆ ಅವರು ಮಕ್ಕಳಿಗಾಗಿ ಕಥೆಗಳು ಬರೆದರು, ಮಕ್ಕಳಿಗಾಗಿ ಚಾರ್ಟ್ಗಳನ್ನು ಮಾಡಿದ್ರು, ಮಕ್ಕಳಿಗಾಗಿ ಬಾಲಬೋಧೆಗಳು ಬರೆದರು, ಮಕ್ಕಳಿಗಾಗಿ ಸಣ್ಣ ಕಥೆಗಳನ್ನು ಹೇಳಿದರು, ಮಕ್ಕಳಿಗಾಗಿ ಹೇಗೆ ಪಾಠ ಹೇಳಬೇಕು ಅಂತ ಮಕ್ಕಳನ್ನು ಒಂದು ಸೈಕಾಲಜಿ ದೃಷ್ಟಿಯಿಂದ, ಚೈಲ್ಡ್ ಸೈಕಾಲಜಿ ಬಗ್ಗೆ ಅವ್ರಿಗಿದ್ದಷ್ಟು ತಿಳುವಳಿಕೆ ನಮ್ಮಲ್ಲಿ ಯಾರಿಗೂ ಇಲ್ಲ. ಒಬ್ಬ ಉಪಾಧ್ಯಾಯನಾದಂಥವನು ಪಾಠ ಮಾಡಬೇಕಾದ್ರೆ ಹೇಗೆ ಪಾಠ ಮಾಡಬೇಕು, ಸಣ್ಣವರಿಂದ ಹಿಡಿದು ತುಂಬ ಶಾಸ್ತ್ರವಿತ್ತಾದವ್ರಿಗೂ ಪಾಠ ಮಾಡ್ತಿದ್ರು ಅವರು. ಅವರೇನು ಅಸಾಮಾನ್ಯವಾದಂಥ ಬುದ್ಧಿ. MP L Shastri ಇವತ್ತಿನ ಯಾವುದೋ ಮುನ್ಸಿಪಲ್ ಹೈಸ್ಕೂಲ್ ಆಗಿದೆಯೋ, ಕಾರ್ಪೊರೇಷನ್ ಹೈಸ್ಕೂಲ್ ಇದೆಯೋ, ಅದು ಮೊದಲು ಅದನ್ನು ಸ್ಥಾಪನೆ ಮಾಡಿದವರು ಅವರು. ಆರ್ಯ ವಿದ್ಯಾಶಾಲಾ ಅಂಥೇಳಿ ಆರಂಭ ಮಾಡಿದವರು. ಮತ್ತು ಅವರೇ ಹೇಳಿದಾಗೇ ಕೆಂಗಲ್ ಹನುಮಂತಯ್ಯನವರು ಅವ್ರ ಮನೆಗೆ ಬರ್ತಿದ್ರು ಮುಖ್ಯಮಂತ್ರಿಯಾಗಿದ್ದಾಗ, ಬಂದು ಏನೇನು ಮಾಡಬೇಕು ಅಂತ ಅವರಿಂದ ಸಲಹೆ ಪಡ್ಕೊಂಡು ಹೋಗ್ತಿದ್ರು. ಅವರಿಂದಾಗಿ ಜೈಮಿನಿ ಭಾರತ 1 ರೂಪಾಯಿದು, ಕುಮಾರಸ ಭಾರತ 1 ರೂಪಾಯಿ, ವಚನ ಇವನ ಸರ್ವಜ್ಞ ವಚನಗಳು, ಆಮೇಲೆ ಹೀಗೆ ಯಾವ್ಯಾವ ಮತ್ತು ರಾಘವಂಕನ ಹರಿಶ್ಚಂದ್ರ ಕಾವ್ಯ ಭಾಳ ಚೀಪೆಸ್ಟ್ ಆದ, ಆದರೆ ತುಂಬ ಕಡಿಮೆ ಬೆಲೆ ಪುಸ್ತಕಗಳನ್ನು ಮೊದಲು ಮುದ್ರಣ ಮಾಡಿ ಲೋಕಕ್ಕೆ ಕೊಡಬೇಕು ಅಂತ ಸಲಹೆ ಸೂಚನೆ ಕೊಟ್ಟಂಥವರು Devudu ನರಸಿಂಹಶಾಸ್ತ್ರಿಗಳು. ಅವರು ಅವ್ರ ಬಳಿಗೆ ಆ ಕಾಲದಲ್ಲಿ ಎಲ್ಲರೂ ಇವರ ಹತ್ರ ಬರ್ತಿದ್ರು ಹೊರತು ಇವರು ಯಾವತ್ತೂ ಕೂಡ ಯಾರ ಬಳಿಗೂ ಹೋದವರಲ್ಲ, ದೇಹಿ ಅಂದವರಲ್ಲ. ಮನುಷ್ಯ ತನಗೆ ಎಷ್ಟು ಸ್ವಾಭಿಮಾನ ಅಂತ ಅನ್ನೋದನ್ನು ಅವರಿಗೆ ತುಂಬ ಹತ್ತಿರದಲ್ಲಿದ್ದವರಿಂದ ನಾನು ಕೇಳಿದೆ ನಾನು. ಅಂಥ ಸ್ವಾಭಿಮಾನಿ. ಮತ್ತು ಯಾವ ಪ್ರಶಸ್ತಿ ಬಂದು ನಿಮ್ಗೆ ದುಡ್ಡು ಕೊಡ್ತೀನಿ ಅಂದರೂ ಯಾರಿಂದ ದುಡ್ಡು ತಗೋತಿರ್ಲಿಲ್ಲ. ತಂದೇನಿದೆಯೋ ತಾನು ಮಾಡಿ. ಬಹುಶಃ ನನಗೆ ಕಂಡಾಗೆ ಇಡೀ ಕರ್ನಾಟಕದ ನಮ್ಮ ಪ್ರಾಚೀನ ವಿದ್ವಾಂಸರಲ್ಲಿ, ಲೇಖಕರಲ್ಲಿ ಬೇಂದ್ರೆ, ಕುವೆಂಪು ಅವರ ಸಮಕಾಲಿಕರು. ನೋಡಿ, ಒಂದು ವಿಶೇಷ ಹೇಳಬೇಕು, ಕುವೆಂಪು ಅವರು ಅವರ ಮಗ DN Ramu ಅಂತ ಒಂದು ಸಣ್ಣ ಸಂಗತಿ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ದೇವುಡವರು ಎಂಥ ಮನುಷ್ಯ ಅನ್ನೋದಕ್ಕೆ. ಅವರಿಗೆ ಕುವೆಂಪು ಅವರು ಆಗ ಮಹಾರಾಜ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕರು ಮತ್ತು ಆಗ ಶಿವಮೊಗ್ಗ, ಕೋಲಾರ ಈ ಸೆಂಟ್ರ್ಗಳದು, ಮೈಸೂರು ವಿಶ್ವವಿದ್ಯಾಲಯದ ಸೆಂಟ್ರ್ಗಳು, ಅಲ್ಲಿ ಪದವಿ ಕಾಲೇಜುಗಳಿದ್ವು. ಅವುಗಳಿಗೆ ನೇಮಕಾತಿ ಮಾಡುವ ಸಂದರ್ಭದಲ್ಲಿ ಕುವೆಂಪು ಅವರು ಕನ್ನಡದ ಮೇಷ್ಟ್ರುಗಳನ್ನು ನೇಮಕಾತಿ ಮಾಡೋದಕ್ಕಿದ್ದಿದ್ದು. ಅವರ ಹತ್ರ ಅಪ್ಲಿಕೇಶನ್ಸ್ ಬಂತು. ಪ್ರಭುಶಂಕರ್ ಅವರಿಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ರು.
DN Ram ಅವ್ರದ್ದು ಅಪ್ಲಿಕೇಶನ್ ಬಂದಿತ್ತು. Devudu ನರಸಿಂಹಶಾಸ್ತ್ರಿಗಳ ಹಿರಿಯ ಮಗ. ಇವಷ್ಟೆಲ್ಲ ಒಂದು 5-6 ಅಪ್ಲಿಕೇಶನ್ ಇತ್ತು. ಆವಾಗ ಪ್ರಭುಶಂಕರನ್ನ ಕರೆದುಬಿಟ್ಟು ಕುವೆಂಪು ಹೇಳಿದ್ದೇನೆಂದರೆ, ನೋಡು, ದೇವುಡು ನರಸಿಂಹಶಾಸ್ತ್ರಿಗಳಿಗೆ ಯಾವುದೇ ಆದಾಯ ಇಲ್ಲ ಬದುಕೋದಕ್ಕೆ, ಅವರ ಮಕ್ಕಳೆಲ್ಲ ಎಲ್ಲೆಲ್ಲೋ ಇದ್ದಾರೆ. ಆ DN Ramu ಕೋಲಾರದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಗೆಸ್ಟಾಗಿ, ಗೆಸ್ಟ್ ಲೆಕ್ಚರಾಗಿ. ನೀನು ಈ ನಿಮ್ಮಿಬ್ಬರಿಗೂ ಇರೋದು ಸ್ಪರ್ಧೆ ಈಗ, ಪ್ರಭುಶಂಕರ್ ಮತ್ತು ಅದೇ DN ರಾಮುಗೆ. ನೀನು ಈ ಅಪ್ಲಿಕೇಶನ್ ವಾಪಸ್ ತಗೋ, ನಾನು DN Ramu ಅವ್ರು ಹಾಕಬೇಕು ಅಂತ ಮಾಡಬೇಕು ಅಂತ ಇದೆ. ನೋಡ್ರಿ, ಎಲ್ಲಿಯ ಕುವೆಂಪು, ಎಲ್ಲಿಯ Devudu. Devudu ಬಗ್ಗೆ ಇದನ್ನು ತಿಳ್ಕೊಂಡು DN ರಾಮನ್ನ ಅವರು ಅಲ್ಲಿ ಪದವಿ ಕಾಲೇಜಿಗೆ ಲೆಕ್ಚರಾಗಿ ನೇಮಕಾತಿ ಮಾಡಿದ್ರು. ಆ ನೇಮಕಾತಿ ಮಾಡುವ ಹಿಂದೆ ಕೆಲಸ ಮಾಡಿದ್ದು ನಮ್ಮ KV ಪುಟ್ಟಪ್ಪನವರು, KV Kuvempu ಅವರ ಇದು. ನೋಡಿ, ಆ ಕಾಲದಲ್ಲಿ ಮಾಸ್ತಿಗೂ ಕುವೆಂಪು ಅವ್ರಿಗೂ ದೇವುಡವ್ರಿಗೂ ಕೆಲವು ವಿಷಯಗಳಲ್ಲಿ ಭಿನ್ನಾಭಿಪ್ರಾಯಗಳಿದ್ವು, ಅನೇಕ ವಿಚಾರಗಳೆಲ್ಲ. ಅದು ಬ್ರಾಹ್ಮಣ ಅಂತ ಅನ್ನೋದು, ಮಣ್ಣುವಸಿ ಇತ್ಯಾದಿಗಳು, ಕೆಲವು ಅಭಿಪ್ರಾಯಗಳಲ್ಲಿ ಭೇದ ಇತ್ಯಾದಿಗಳಿದ್ವು. ಆದರೆ ವೈಯಕ್ತಿಕವಾಗಿ ಅವರು ಯಾವ ಇದನ್ನು ತಾತ್ವಿಕವಾಗಿ ನನಗೂ ನಿನಗೂ ಭೇದ ಇರ್ಬೋದು, ಆದರೆ ನಾವಿಬ್ಬರೂ ಕೂಡ ಸಾಂಸ್ಕೃತಿಕವಾಗಿ ನಮ್ಮ ತತ್ವಗಳ ಹಿನ್ನೆಲೆಯಲ್ಲಿ ನೀನು ಕನ್ನಡಕ್ಕೆ ದುಡಿತಾ ಇದೆಯಾ, ನಾನು ಕನ್ನಡಕ್ಕೆ ದುಡಿತಾ ಇದ್ದೇನೆ, ಈ ಕನ್ನಡದ ಹಿನ್ನೆಲೆಯಲ್ಲಿ ನಾವು ಬದುಕಬೇಕಾದ್ದು ಅಂತ ಇಟ್ಕೊಂಡು ಅವರು ಕುವೆಂಪು ಅವರು ಆ ಥರದ ರೀತಿಯಲ್ಲಿ ಪಾರದರ್ಶಕವಾಗಿದ್ದರು. ಆಗ ಪ್ರಭುಶಂಕರು ಹೇಳ್ತಾರೆ, ನನಗೂ ಇಲ್ವಲ್ಲ, ನನಗೂ ಕೆಲಸ ಇಲ್ಲ, ನನಗೆ ಹೀಗೆ ಮಾಡಿದ್ರಂತೆ. ಇಲ್ಲ ಇಲ್ಲ, ನಿನಗೆ ಬೇರೆ ಸಿಗುತ್ತೆ, ನಿನ್ನನ್ನು ಶಿವಮೊಗ್ಗ ಕಡೆ, ಶಿವಮೊಗ್ಗದಲ್ಲಿ ನೀನು ಹೋಗ್ಬೋದು ಅಂತ ಹೇಳಿ ಅವರನ್ನು ಸಮಾಧಾನ ಮಾಡಿ Devudu ಅವರ ಮಕ್ಕಳಿಗೆ ಕೊಡಿಸ್ತಾರೆ. ಅಂದರೆ ಆ ಕಾಲದಲ್ಲಿ ದೇವುಡವರು ಯಾರ ಹತ್ರನೂ ಕೇಳ್ತಿರಲಿಲ್ಲ. ಮಹಾರಾಜರು ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಅವ್ರನ್ನ ಅನೇಕ ಸರಿ ಕರೆದ್ರು. ಅವರು ಯಾವತ್ತೂ ಕೂಡ ಯಾವ ಅರಮನೆಗಳಿಗೂ ಹೋಗಲಿಲ್ಲ, ಯಾರ ಬಳಿಯೂ ಹೋಗಲಿಲ್ಲ. ವಿದ್ವಾಂಸರಿದ್ದರೆ ಅವರ ಹತ್ರ ಮಾತ್ರ ಹೋಗ್ತಾಯಿದ್ರು. ತುಂಬ ಭಾಳ ನಿಷ್ಠುರವಾದ ವ್ಯಕ್ತಿ. ಅವರ ಕೊನೆಯ ದಿನಗಳು ರುದ್ರಭೀಕರವಾದ ಸನ್ನಿವೇಶ. ಅವರಾಗ ಅವ್ರಿಗೆ ಅಂಗರಿನ ಬಂತು, ಕಾಲು ಕಟ್ ಮಾಡಿದ್ರು. ಕಾಲು ಕಟ್ಕೊಂಡು ಅವ್ರಿಗೆ ಕುಂಟ್ರ ಆಗಿದ್ರು, ಮನೆ ಮುಂಭಾಗ ಕೂತ್ಕೊಂಡಿದ್ರು. ಆ ಕಾಲದಲ್ಲೇ ಅವರು ಮಹಾಬ್ರಾಹ್ಮಣ ಬರೆದಿದ್ದು. ಬರವಣಿಗೆಯಲ್ಲಿ ಅವರನ್ನು ಮೀರಿಸೋರು ಈಗಲೂ ಯಾರೂ ಇಲ್ಲ. ಪ್ರತಿಭಾ ಮಕ್ಕಳ ಬಗ್ಗೆ ಅವರು ಎಷ್ಟು ಚೆನ್ನಾಗಿ ಕನ್ನಡ ಬರೀತಿದ್ರು. ಇವತ್ತು ಕನ್ನಡ ಕಲಿಬೇಕಣ್ರಿ. ಅನುವಾದ ಮಾಡಿದ್ದು ಎಷ್ಟು ಚಂದದ ಅನುವಾದ, ಸಂಸ್ಕೃತಿಯಿಂದಾದರೂ ಮಾಡಲಿ, ಇಂಗ್ಲೀಷಿಂದ. ವಾಲ್ಡನ್ನನ್ನು ಅವ್ರು ಮಾಡಿದ ಅನುವಾದ ಇದೆಯಲ್ಲ, ವಾಲ್ಡನ್ ಅಂಥ ಅತ್ಯುತ್ತಮವಾದಂಥ ಒಂದು ಕ್ಲಾಸಿಕಲ್ ಟೆಕ್ಸ್ಟ್ ಅದು. ಅಂಥದ್ದನ್ನು ಇಂಗ್ಲೀಷಿಂದ ಕನ್ನಡಕ್ಕೆ ತಂದರು. ಅವ್ರಿಗೆ ಪಾಠ ಹೇಳ್ಕೊಟ್ಟಿರೋದು ಪ್ರೊಫೆಸರ್ ಎಂ ಹಿರಿಯಣ್ಣ ಮತ್ತು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್, ಅವರ ವಿದ್ಯಾರ್ಥಿ. ಅವರನ್ನೇ ನೆನೆಸ್ಕೋತಾರೆ ತುಂಬ ಅನೇಕ ರೀತಿಗಳು. ಒಳ್ಳೆಯ ಒಬ್ಬ ಬುದ್ಧಾಮ ವಿದ್ವಾಂಸ. ಅವರು ಯಾವ ವಿಷಯದ ಬೇಕಾದರೆ ಮಾತಾಡೋದಕ್ಕೆ ಒಂದು ಕೊಟ್ಟರೆ ಒಂದು ಚೀಟಿ ಇಟ್ಕೊಳ್ದೇನೆ ಒಂದು ಗಂಟೆಗಳ ಕಾಲ ನಿಮ್ಮನ್ನು ಮಂತ್ರಮುಗ್ಧರಾಗಿ ಮಾಡೋ ಹಾಗೆ ಪಾಠ ಮಾಡ್ತಾಯಿದ್ರು. ಇನ್ನೊಂದು ಸನ್ನಿವೇಶ ಹೇಳಿ ನಾನು ಮಾತು ಮುಗಿಸ್ತೀನಿ. ಉಡುಪಿನಲ್ಲಿ ಅವರು ಭಗವದ್ಗೀತೆ ಮೇಲೆ ಅವರೊಂದು ಪ್ರವಚನ.
ಅವ್ರನ್ನ ಕರ್ಕೊಂಡು ಹೋದವರು ಬೆಳಗ್ಗೆ ಕೃಷ್ಣಶಾಸ್ತ್ರಿಗಳು, ಅವ್ರ ಜೊತೆ ಹೋಗಿರ್ತಾರೆ. ಅಲ್ಲಿಗೊಂದು ಟೆಲಿಗ್ರಾಮ್ ಬರುತ್ತೆ. ಆ ಟೆಲಿಗ್ರಾಮನ್ನು ಬಂದಾಗ ಅದನ್ನು ತೆಗೆದು ಇವ್ರ ಕೈಗೆ Devudu Narasimha Shastry ಕೊಡ್ತಾರೆ. ಇವರು ಉಪನ್ಯಾಸ ಮಾಡ್ತಿರ್ತಾರೆ, ಅದನ್ನು ಓದ್ಕೊಳ್ತಾರೆ, ತೆಗೆದು ಇಟ್ಕೊಳ್ತಾರೆ. ಉಪನ್ಯಾಸ ಮುಗಿಯುತ್ತೆ. ಮುಗಿದ ಮೇಲೆ ಆ ಬೆಳಗೆರೆ ಶಾಸ್ತ್ರಿಗಳು ಕರೀತಾರೆ, ಬಾಯಿಲ್ಲಿ ಅಂತ. ನಾನು ಸ್ವಲ್ಪ ಅರ್ಜೆಂಟಾಗಿ ಇಲ್ಲಿಂದ ನನಗೆ ಹಿರಿಯೂರು ತನಕ ಅಲ್ಲಿಂದೆಲ್ಲೋ ಹತ್ತಿರದ ಒಂದು ಸ್ಟೇಷನ್ಗೆ ನಾನು ಬಿಟ್ಬಿಡು, ನಾನು ಹೋಗಬೇಕು ಅಂತ. ಅದೇನೋ ಟೆಲಿಗ್ರಾಮ್ ಬಂತಲ್ಲ ಏನು ಅಂತ ಹೇಳ್ತಾರೆ. ಅದು ನನ್ನ ಮಗ ಸತ್ತಿದ್ದಾನೆ, ಸತ್ತೋಗಿರೋ ವಾರ್ತೆ ಬಂದಿದೆ, ನಾನು ಹೋಗಬೇಕು ಅಂತ. ಅಲ್ಲ, ಮತ್ತು ನೀವು ಮಧ್ಯಾಹ್ನದಿಂದನೂ ಇಲ್ಲಿವರೆಗೂ ಕೂಡ ಏನೂ ಮಾತಾಡಲಿಲ್ಲ, ಅದು ಇಟ್ಕೊಂಡು ಇಷ್ಟೊಂದು ಚೆನ್ನಾಗಿ. ಅಲ್ಲಯ್ಯ, ನಾನೇನು ಹೇಳೋಕ್ಕೆ ಬಂದಿದ್ದೀನ? ನನಗೆ ಗೀತೆ ನನಗೇನು ಹೇಳ್ಕೊಟ್ಟಿದ್ದೆ? ಒಬ್ಬ ಮನುಷ್ಯನಾಗಿ ಹೇಗೆ ಬದುಕು, ಮನುಷ್ಯನಾಗಿ ಹೇಗೆ ಬದುಕಬೇಕು ಅಂತ ಹೇಳ್ಕೊಟ್ಟಿದ್ದೆ ನನಗೆ. ಅದು ನಾನು ಕಲ್ತಿದ್ದೆಲ್ಲ ನಾನು ಬರೀ ಆಚರಣೆ ಮಾಡೋದಕ್ಕೆ ಹೊರತು ನನಗೇನು ಸುಮ್ಮನೆ ಇದನ್ನು ಉಪದೇಶ ಮಾಡೋಕ್ಕಲ್ಲ. ನಾನು ಬದುಕಿನಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದೀನಿ, ನನಗೇನೂ ಇದಿಲ್ಲ. ಈಗ ಅವನು ಹೋಗಿದ್ದಾನೆ, ಅಲ್ಲಿಂದ ಇನ್ನೂ ಕೋಲಾರದಿಂದ ಆ ಬಾಡಿ ತೊಗೊಂಬಂದು ಬೆಂಗಳೂರಿನಲ್ಲಿ ಇಲ್ಲಿ ಶಂಕರಪುರಂಲ ಅವರ ಮನೆ, ಅಲ್ಲಿ ಬರಬೇಕು. ಈ ರೀತಿ ಅಂದಾಗ ಬೆಳಗ್ಗೆ ಶಾಸ್ತ್ರಿಗಳು ಹೇಳ್ತಾರೆ, ನೀವೇನು ಮನುಷ್ಯರೆಲ್ಲ ಬಿಡ್ರಿ ಅಂತ. ಅಂದರೆ ಒಬ್ಬ ಮನುಷ್ಯ ಎಷ್ಟು ಸ್ಥಿತಪ್ರಜ್ಞ ಅಂದರೆ Devudu Narasimha Shastry ಗಳ ಬದುಕಿನಲ್ಲಿ ಇಂಥದ್ದು ಬೇಕಾದಷ್ಟು. ಸಿ.ಕೆ. ವೆಂಕಟರಾಮಯ್ಯನವ್ರನ್ನ ನಿರ್ದೇಶಕ, ಇವತ್ತಿನ ಕನ್ನಡ ಸಂಸ್ಕೃತಿ ಇಲಾಖೆಗೆ ಮೊದಲಿದ್ದ ಹೆಸರು ಕನ್ನಡ ಸಾಹಿತ್ಯ ಅಭಿವೃದ್ಧಿ ಇಲಾಖೆ ಅಂತ. ಆ ಸಾಹಿತ್ಯ ಅಭಿವೃದ್ಧಿ ಇಲಾಖೆ ಮಾಡಿ ಅಂತ ಹೇಳಿದವರು Devudu. ಅದನ್ನು ಆದೇಶ ಕೊಟ್ಟು ಕೆಂಗಲ್ ಹನುಮಂತಯ್ಯನವರು ಅದನ್ನು ತೊಗೊಂಡು ಬಂದಿದ್ದು. ಆಗ ನೀವೇ ಅದಕ್ಕೆ ಅಧ್ಯಕ್ಷರಾಗಿ, ನೀವೇ ನಿರ್ದೇಶಕರಾಗಿ ಅಂದಾಗ ನಾನು ಇಲ್ಲ ನಾನಾಗಲ್ಲ ಅಂತ ಸಿ.ಕೆ. ವೆಂಕಟರಾಮಯ್ಯನವರು ಹೇಳಿದೆ. ಸಿ.ಕೆ. ವೆಂಕಟರಾಮಯ್ಯನವರು ವಾಪಸ್ ಮರಳಿಗೆ ಬಂದು ಹೇಳ್ತಾರೆ, ಕೆಂಗಲ್ ಹನುಮಂತರು ಹೇಳಿ ಕಳಿಸಿದ್ರು, ನನಗೆ ಆದೇಶ ಕೊಟ್ಟಿದ್ದಾರೆ. ಹೌದು ಹೌದಪ್ಪ, ನಾನೇ ಹೇಳಿದ್ದ, ಕೆಂಗಲ್ ಹನುಮಂತಯ್ಯನವ್ರು ಕೊಟ್ಟರು, ನೀನು ಮಾಡು ಅಂತ ಹೇಳಿದ್ದು, ಚೆನ್ನಾಗಿ ಮಾಡ್ಕೊಂಡು ಹೋಗು ಅಂತ. ಆ ಕಾಲದಲ್ಲಿ ಎಲ್ಲರೂ ಅವರು ತನಗೆ ಯಾವುದು ಬೇಡ ಅಂತ ಹೇಳ್ತದ್ದು ಮನುಷ್ಯ. ಯಾರಿಂದ ಒಂದು ಪ್ರಶಸ್ತಿ ತೊಗೊಳ್ಳಿಲ್ಲ, ಪುರಸ್ಕಾರ ತೊಗೊಳ್ಳಿಲ್ಲ, ಸತ್ಕಾರ ಮಾಡಿಕೊಳ್ಳಿಲ್ಲ, ಸನ್ಮಾನ ಮಾಡಿಕೊಳ್ಳಿಲ್ಲ. ಅದೇ ವಿಚಿತ್ರ ಕಣ್ರಿ, ಆ ಮನುಷ್ಯನ ಮನಸ್ಸೇ ಅರ್ಥ ಆಗಲ್ಲ. ಆದರೆ ಉದ್ದಾಮವಾದಂಥ ಮಾತು ಮತ್ತು ಬರಹ, ಒಳ್ಳೆ ಲೇಖಕ, ಒಳ್ಳೆ ವಿದ್ವಾಂಸ. ಅವರು ಇಬ್ಬರು ವಿದ್ವಾಂಸರು ಅವರಿಗೆ, ಹಾನಗಲ್ ವಿರೂಪಾಕ್ಷ ಶಾಸ್ತ್ರಿಗಳು ಮತ್ತು ವೈದ್ಯನಾಥ ಶಾಸ್ತ್ರಿಗಳು ಅಂತ, ಮೀಮಾಂಸ ಕಂಠೀರವ ವೈದ್ಯನಾಥ ಶಾಸ್ತ್ರಿಗಳು ಅಂತ. ಅವರಿಬ್ಬರಿಂದ ಮತ್ತು ಆ ಕಾಲದಲ್ಲಿದ್ದಂಥ ಎಲ್ಲ ದಿಗ್ಗಜರಾದಂಥ ನಟರೆಲ್ಲ ಇವ್ರಿಗೆ ಬೇಕಾದಂಥವ್ರೆ. ಅವರು ಮೊದಲನೇ ಸಿನಿಮಾದು ಮಾಡುವಾಗ ಮೃಕಂಡು ಮಹರ್ಷಿಗಳ ಮೇಲೆ ಮೊದಲು ಮಾಡಿದ್ದು ಲಕ್ಷ್ಮಣಪ್ಪನವರೇ, ಮೃಕಂಡು ಋಷಿ ಪಾತ್ರ ವಹಿಸಿದ್ದು ಇವರೇನೆ. ಅದಕ್ಕೆ ಮ್ಯೂಸಿಕ್ ಮಾಡಿದವ್ರು ಯಾರು ಗೊತ್ತಾ?
ನಮ್ಮ ಧಾರವಾಡದ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಅದಕ್ಕೆ ಮ್ಯೂಸಿಕ್ ಮಾಡಿದವರು. ಇವರೆಲ್ಲ ಎಲ್ಲರನ್ನೂ ಸೇರಿಸಿದ್ರು. ಇವರು ಭಾಳ ಹುಚ್ಚ. ಫಿಲಮ್ ವಿಷಯದಲ್ಲಿ ತಗೊಳ್ಳಿ, ನಾಟಕ ತಗೊಳ್ಳಿ, ಬರಹ ತಗೊಳ್ಳಿ, ಉಪಾಧ್ಯಾಯರ ಶಿಕ್ಷಕ ವೃತ್ತಿ ತಗೊಳ್ಳಿ, ಮಕ್ಕಳ ಜೊತೆ ಮಕ್ಕಳಾಗ್ತಿದ್ರು, ದೊಡ್ಡವ್ರ ಜೊತೆ ದೊಡ್ಡವರಾಗ್ತಿದ್ರು, ವಿದ್ವಾಂಸರ ಜೊತೆ ವಿದ್ವಾಂಸರಾಗಿರೋರು. ಅವರವರು ಅವರವ್ರ ರೀತಿಗಳಲ್ಲೇ ಬದುಕಿದ ಮನುಷ್ಯ. ಅದೇನು ಊಟ ಮಾಡಿದ್ರು, ಅದೇನು ಅವರಿಗೆ ಅದು ಜೀವನನ ಹೇಗೆ ಸಾಗಿಸಿದ್ರು ಅನ್ನೋದೇ ನನಗೆ ಅಪರೂಪ. ಸುಮಾರು ಹೆಚ್ಚು ಕಡಿಮೆ ಒಂದು 67 68 ವರ್ಷ ಅವರು ಬದುಕಿದ್ದು. 1896, 1962. ಆ ಅಷ್ಟು ವಯಸ್ಸಿನಲ್ಲಿ ಅವರ ಪ್ರತಿಭಾನಂದ ಕುಮಾರ್ ಇವತ್ತು ದೇವುಡು ಅವರ ಬದುಕಿನ ಲೋಕವನ್ನೇ ನಿಮ್ಮ ಮುಂದೆ ತೆರೆದಿಟ್ಟರು. ನಾನು ಆಕೆ ನಮ್ಮ ಯಾವುದೇ ಕಾರ್ಯಕ್ರಮದಲ್ಲಿ ನಾನು ಆಕೆನ ಕರೆದಿರಲಿಲ್ಲ. ನನಗೆ ಆಕೆ ಮೇಲೆ ಅಭಿಮಾನ, ತುಂಬ ಗೌರವ ನನಗೆ ಆಕೆ ವಿಷಯದಲ್ಲಿ. ಆಕೆ ಎಂಥ ಭಾಳ ದೊಡ್ಡ, ನನಗೆ ಗೊತ್ತಿದೆ ಆಕೆಯ ಸಾಧನೆ, ಆಕೆ ಮಾಡಿದ ಮೊದಲಿದ್ದ ರೀತಿಗೂ ಮತ್ತು ಆಕೆ ರೂಪಾಂತರ ಹೊಂದಿದ ಕ್ರಮಕ್ಕೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ ಇರೋದನ್ನು ನಾನು 1970 ಹೆಚ್ಚು ಕಡಿಮೆ 76 7ರಿಂದ 76 77ರಿಂದ ಪ್ರತಿಭಾ ನೋಡ್ತಿರೋದು ನಾನು. ಆ ಕಾಲದಲ್ಲಿ ಏನು ಪ್ರಚಂಡವಾದ ಸಿಡಿಲು ಪೊಟ್ಟಣ ಇದ್ದಂಗಿದ್ರು ಈಕೆ. ಇವತ್ತು ಆಕೆಯ ಎತ್ತರ ಮತ್ತು ಬಿತ್ತರ ದೊಡ್ಡದು. ಇಷ್ಟೆಲ್ಲ ಕಾರಣ, ಈ ಇಷ್ಟು ಕಾರ್ಯಕ್ರಮ ಇಷ್ಟು ಚಂದವಾಗಿ ಆಗೋದಕ್ಕೆ ಕಾರಣ ಆಗಿದ್ದು ನಮ್ಮ ಅನ್ನಪೂರ್ಣ ಪಬ್ಲಿಕೇಶನ್ಸನ್ನು BK Suresh. ನಿಜವಾಗ್ಲೂ ಸುರೇಶ್ ಇವತ್ತು ಇಲ್ಲದೆ ಹೋಗಿದ್ದಿದ್ರೆ ಈ ಕಾರ್ಯಕ್ರಮ ಇಷ್ಟು ಸಂಪನ್ನಗೊಳ್ಳೋಕೆ ಸಾಧ್ಯ ಇರ್ತಿರಲಿಲ್ಲ. ಮತ್ತು ನಮ್ಮ ವೆಂಕಟರಮಣಪ್ಪನವರು, ಮದನ್ ಪಟೇಲು, ನಮ್ಮ KJ Lakshmanappa, ನಾನು ಹೇಳಿದೆ ಒಂದು 5 5 3 3 10 10 ಪ್ರತಿ ತೊಗೊಳ್ರಪ್ಪ ನೀವು. ನಿಮ್ಮ ಮನೆಯಲ್ಲಿ ನೀವು ಯಾರಿಗಾದರೂ ಮಕ್ಕಳ ಮನೆಗೆ ಮಕ್ಕಳದೊಂದು ಈ ಬರ್ತ್ಡೇ ಕರೀತಾರಲ್ಲ, ಕರೆದಾಗ ಒಂದು 5 ಪುಸ್ತಕ ತೊಗೊಂಡೋಗಿ ಇದನ್ನು ಕೊಡಿ, ಅವ್ರ ಮನೇಲಿ ಸುಮ್ಮನೆ ಇಟ್ಕೊಂಡಿರಲಿ, ಓದಲಿ ಮಕ್ಕಳು, ಯಾವಾಗಾದ್ರೂ ಓದೇ ಓದ್ತಾರೆ, ಈ ರೀತಿ ಕೊಡಿ ಅಂತೇಳಿ ನಾನು ಕೆಲವರಿಗೆಲ್ಲ ಹೇಳಿದೆ. ಇದು ಬೆಲೆ ಒಂದು ಸೆಟ್ಟಿನ 5 ಪುಸ್ತಕಗಳ ಬೆಲೆನ ಅವರು 800 ರೂಪಾಯಿ ಕೊಡ್ತಾಯಿದ್ದಾರೆ, 1000 ರೂಪಾಯಿದು. ಅವರಿಗಳಿಗೆಲ್ಲ ಒಂದೊಂದು ಪ್ರತಿಗಳನ್ನು ಒಂದೊಂದು ಸೆಟ್ಟು ನೀವು ತೊಗೊಳ್ಬೇಕು ಅಂತ ನಾನು ಆಸೆ ಪಡ್ತೀನಿ. ಕೊನೆಯದಾಗಿ ನಾನು BK ಸುರೇಶಿಗೆ ಇಷ್ಟೆಲ್ಲ ಮಾಡಬೇಕಪ್ಪ ಅಂದಾಗ ಭಾಳ ಅಚ್ಚುಕಟ್ಟಿಂದ ನಮ್ಮ ಸುರೇಶ್ ಅದನ್ನೆಲ್ಲ ಮಾಡಿದ್ದಾರೆ. ಮತ್ತು ನಮ್ಮ ಪೋತೆಯವರು ಇದರ ಹಿಂದೆ ನಿಂತ್ಕೊಂಡು ನಿರ್ದೇಶನ ಮಾಡಿದ್ದಾರೆ. ಮತ್ತು ಇವತ್ತು ವಿಶೇಷವಾಗಿ ನನ್ನ ಅಳಿಯ ಸುರೇಶ್ ಬಂದಿದ್ದಾರೆ ಚಿತ್ರದುರ್ಗದಿಂದ ಈ ಕಾರ್ಯಕ್ರಮಕ್ಕಾಗಿಯೇ. ಏನೇ ಬಿಡುವಿದ್ರೆ ಬಾರಪ್ಪ ಅಂತಂದೆ ನಾನು. ನಮ್ಮ ಸುರೇಶ್ ಬಂದಿದ್ದಾರೆ. ಇನ್ನೂ ಅನೇಕ ಗೆಳೆಯರು, ಗುರುರಾಜ್ ಶೆಟ್ಟಿಯವರು ಮತ್ತು ನೇಬಾ ರಾಮಲಿಂಗ ಅವರು ರಾಮಲಿಂಗ ಶೆಟ್ಟರು ಬಂದಿದ್ದಾರೆ.
ನೋಡಿ ಪಾಪ, ಇದು ಅವರು ಮೇಲಿದ್ದು ಇಲ್ಲಿ ಕೆಳಗಡೆ ಇದ್ದು ಅವರು ಇಲ್ಲಿ ಇರಬೇಕಾದವರು ಅಲ್ಲಿ ಕೂತ್ಕೊಂಡಿದ್ದಾರೆ. ನನ್ನ ವಿಷಯದಲ್ಲಿ ಭಾಳ ಪಾಲನೇತ್ರವರಂತೂ ಅವರು ಕನ್ನಡ ಅಂದರೆ ಪಾಲನೇತ್ರ, ಪಾಲನೇತ್ರ ಅಂದರೆ ಕನ್ನಡ. ಅವರು ಎಲ್ಲಿಲ್ಲ, ನಿಮ್ಮ ಹಸ್ತ ಎಲ್ಲಿ ಕೈ ಚಾಚಿಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಕಣ್ರಿ. ನಮ್ಮ ಗುಣವಂತ ಮಂಜು 7 ಸರಿ ಅವರು ಬೇರೆ ಬೇರೆ ಹೊರದೇಶಗಳಲ್ಲಿ ಕನ್ನಡದ ಡಿಂಡಿಮವನ್ನು ಬಾರಿಸಿರೋರು. ಅವರು ಇವತ್ತು ಕಾರ್ಯಕ್ರಮ ಬಂದಿದ್ದಾರೆ. ತುಂಬ ಜನ ಆ ಥರದಲ್ಲಿ ಇದ್ದಾರೆ. ಸುರೇಶ್ ಅವರು ಬಂದಿದ್ದಾರೆ ಮತ್ತು ನಮ್ಮ ಜಾಂಬವ ಗಂಗಾಧರ್ ಬಂದಿದ್ದಾರೆ. ಒಂದು ಪತ್ರಿಕೆ ತರ್ತಾರೆ. ನನ್ನ ವಿಷಯದಲ್ಲಿ ಬಹಳ ಪ್ರೀತಿ, ನೀವೆಲ್ಲ ಪ್ರೀತಿಯಿಂದಲೇ ಬಂದಿದ್ದೀರಿ ಕಣ್ರಿ. ಹಾಗಾಗಿ ನಿಮ್ಮ ಈ ಪ್ರೀತಿಯನ್ನೆಲ್ಲ ನಾನು ಮನಸಾರೆ ಅದನ್ನು ಸ್ವೀಕಾರ ಮಾಡ್ತಾ ಈ ಕಾರ್ಯಕ್ರಮವನ್ನು ಇನ್ನೇನು ನಮ್ಮ ಕೆ.ಜಿ. ಲಕ್ಷ್ಮಣಪ್ಪನವರೊಬ್ಬರು ಇದ್ದಾರೆ, ಅವರೇ ಅಧ್ಯಕ್ಷ ಭಾಷಣ. ಅವರು ಆದಷ್ಟು ಬೇಗ ಕಡಿಮೆ ಮಾತಾಡಿ ಈ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸ್ಕೊಳ್ಬೇಕು ಅಂತೇಳಿ ನಾನು ಅವರಲ್ಲಿ ಬೇಡ್ಕೊಳ್ತಾ ಪ್ರಾರ್ಥನೆ ಮಾಡ್ಕೊಳ್ತಾ, ನನ್ನ ವಿಷಯದಲ್ಲಿ ಉದಾರವಾಗಿ ನಡ್ಕೊಂಡಿದ್ದಾರೆ. ಬಹುಶಃ ಕೆ.ಜಿ. ಲಕ್ಷ್ಮಣಪ್ಪ ಕಳೆದ ಒಂದು 10 ವರ್ಷಗಳ ಅವಧಿನಲ್ಲಿ, ಅಲ್ಲ 10-15 ವರ್ಷದ ಅವಧಿನಲ್ಲಿ ನನ್ನ ವಿಷಯದಲ್ಲಿ ತೋರಿಸಿರುವ ಕೃಪೆ ಬಹಳ ದೊಡ್ಡದು. ಅದು ಆ ಭಗವತಿ ಕೃಪೆ ಅದು. ಮತ್ತು ನಾಡೋಜ ಉಡುಪಿ ಕೃಷ್ಣವರಂತೂ ಹೇಳಲೇಬೇಕಾಗಿಲ್ಲ. ನನಗೆ ನನಗೊಂದು ಆಸೆ ಅಂದರೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ನನ್ನ ಮನಸ್ಸಿನ ಮುಂದೆ ಮೊದಲು ಥಟಕ್ಕನೆ ನಿಂತ್ಕೊಳ್ಳೋರು ಉಡುಪಿಯವರೇ. ಇಲ್ಲ ಅವ್ರು ಕರೆದ್ರೆ ಇಡೀ ಕಾರ್ಯಕ್ರಮ ಸಾಂಗೋಪಾಂಗವಾಯಿತು ಅಂತ ಚೆನ್ನಾಗಾಗುತ್ತೆ. ಮತ್ತು ನಮ್ಮ ಕುಂವಿಯನ್ನು ತುಂಬ ವರ್ಷಗಳಿಂದ ಅನಿಸಿತ್ತು. ನಮ್ಮ ಇತ್ತೀಚಿನ 15 ವರ್ಷದಲ್ಲಿ ನಾನು ಯಾವುದೇ ಕಾರ್ಯಕ್ರಮಕ್ಕೆ ನಾನು ಕುಂವಿನ ಕರೆದಿರಲಿಲ್ಲ. ಬಾ ಮರ, ಇಲ್ಲ ಇಲ್ಲ ನಾನು ಎಲ್ಲೋ ಆಂಧ್ರಕ್ಕೆ ಎಲ್ಲೋ ಹೋಗಬೇಕು, ಅಲ್ಲೊಂದು ಕಾರ್ಯಕ್ರಮ ಇದೆ, ನಾನು ಒಪ್ಕೊಂಡ್ಬಿಟ್ಟಿದ್ದೀನಿ ಹಾಗೆ ಹೀಗೆ ಅಂದು. ಆಮೇಲೆ ನಾನು ಇಲ್ಲ ಇಲ್ಲಪ್ಪ ನೀನು ಬರಬೇಕು ಕುಂವಿ ಬಾ ನೋಡು ಅಂತಂದೆ. ಆಮೇಲೆ ಪಾಪ ನಾನು ಮಾತಾಡಿದ 4 ಗಂಟೆಗೆ ಬರೋಲ್ಲ ಅಂತ ಹೇಳಿದ ಮನುಷ್ಯ ರಾತ್ರಿ 8 ಗಂಟೆಗೆ ಮತ್ತೆ ಫೋನ್ ಮಾಡಿ, ಇಲ್ಲ ಅಣ್ಣ ನಾನು ಬರ್ತೀನಿ ನಾನು ಅಂತ. ನನಗೂ ಮತ್ತು ಕುಂಬಿಗಿರುವಂಥ ಒಂದು ಹೃದಯ ಸಂವಾದದ ಸಂದರ್ಭ ಇದು. ನನ್ನ ಅತ್ಯಂತ ಪ್ರೀತಿಯ ದೈತ್ಯ ಕಾದಂಬರಿ, ದೈತ್ಯ ಲೇಖಕ. ಕನ್ನಡದಲ್ಲಿ ಏನಾದರೂ ಒಬ್ಬ ದೈತ್ಯ ಅಂತ ಶಬ್ದ ಬಳಸೋದಾದರೆ ಅದು ಕುಂಬಿಗೆ ಮಾತ್ರ ಬಳಸೋದು, ಇನ್ಯಾರಿಗೂ ಅದನ್ನು ಬಳಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಕುವೆಂಪು ಅಂಥವರೆಲ್ಲ ಬಿಡಿ, ಅವ್ರದ್ದೆಲ್ಲ ಆದವರು ರಾವ್ ಬಹದ್ದೂರ್, ಕುವೆಂಪು, ಶಿವರಾಮ್ ಕಾರಂತರ ಕಾದಂಬರಿ ಇದೇನು ಆ ಲೋಕ ಇದೆಯಲ್ಲ, ಆ ಲೋಕ ಹೊರತುಪಡಿಸಿ ನಂತರ ಬಂದರೆ ಆ ಪೀಳಿಗೆ ನಂತರ ಪೀಳಿಗೆಯಲ್ಲಿ ಬಹುಶಃ ಕುಂಬಿಗೆ ಸಮವಸಪ್ರದ್ಧಿಯಾದಂಥವರು ಈಗ ಯಾರೂ ಇಲ್ಲ. ಇದರಲ್ಲಿ ಅತಿಶಯೋಕ್ತಿ ಇಲ್ಲ ಕಣ್ರಿ. ಅಂಥ ದೊಡ್ಡ ಕಾದಂಬರಿಕಾರ ಕೂತ್ಕೊಂಡು ಬರವಣಿಗೆ ಕೂತ್ಕೊಂಡು ಅದೇನು ರೀ ಅದು ಒಂದು 700-800 ಪುಟ ಬರೀತಾರೆ ಮಾರಾಯ, ಅದು ಹೇಗೆ ಅದು ನಿನಗೆ ಮಾತ್ರ ಸಾಧ್ಯಪ್ಪ, ನಿಜವಾಗ ನಿನಗೆ. ಇಂಥ ಒಬ್ಬ ದೈತ್ಯ ಲೇಖಕ, ಬರಹಗಾರ, ಕಾದಂಬರಿಕಾರ, ಚಿಂತಕ ನಮ್ಮ ಜೊತೆಗೆ ಈ ಸಮಾರಂಭದಲ್ಲಿರೋದು ನನಗೆ ತುಂಬ ಸಂತೋಷ ತಂದುಕೊಟ್ರು. ಮತ್ತು ಇದನ್ನು ಇವತ್ತಿನ ಸಾರ್ಥಕ ರೀತಿಯಿಂದ ನಮ್ಮ ತಮಿಳು ಸೆಲ್ವಿ ಇದನ್ನು ಸ್ವೀಕಾರ ಮಾಡಿದ್ದಕ್ಕಾಗಿ ನಾನು ಮತ್ತೊಮ್ಮೆ ವೈಯಕ್ತಿಕವಾಗಿ ನಿಮಗೆ ಅಭಿನಂದನೆಗಳನ್ನು ಹೇಳ್ತಾ, ಇಂಥ ಹತ್ತಾರು ಪ್ರಶಸ್ತಿಗಳು ತಗೊಳ್ಳಿ.
ತಮಿಳುನಾಡಿನಲ್ಲಿ, ಚೆನ್ನೈನಲ್ಲಿ ನೀವು ಏನು ಮಾಡ್ತಾಯಿದ್ರು ಕನ್ನಡದ ಕೆಲಸಗಳನ್ನು ಚೆನ್ನಾಗಿ ಹುರುಪಿನಿಂದ ಮಾಡೋದಕ್ಕೆ ಇನ್ನಷ್ಟು ಚೆನ್ನಾಗಿ ಮಾಡಿ. ಇಲ್ಲಿರುವ ವಿದ್ವಾಂಸರನ್ನೆಲ್ಲ ಕರ್ಕೊಂಡೋಗಿ ಅನೇಕ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ. ಪ್ರತಿ ವರ್ಷವೂ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ತಮಿಳಿನ ಚೆನ್ನೈನ ಘಟಕದ ಅಧ್ಯಕ್ಷ ಕೂಡ ಆಕೆ. ಸೊ ಎಲ್ಲ ಮಾಡ್ತಾಯಿದ್ದಾರೆ. ನೀವೆಲ್ಲ ಬಂದಿದ್ದೀರಿ, ಇನ್ನು ಹೆಚ್ಚು ಮಾತಿಗೆ ಅವಕಾಶ ಇಲ್ಲ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತಿನ ಪ್ರಕಟಿತವಾದ ಬಿಡುಗಡೆಗೊಂಡ ಅಥವಾ ಲೋಕಾರ್ಪಣೆ ಆದಂಥ ಒಂದೊಂದು ಪುಸ್ತಕದ ಸೆಟ್ಟನ್ನು ಕೊಂಡ್ಕೊಳ್ಳಿ, ನಿಮ್ಮ ಮನೆಯೊಳಗೆ ಇಟ್ಕೊಳ್ಳಿ. ತುಂಬ ಚೆನ್ನಾಗಿ ಮುದ್ರಿಸಿದ್ದಾರೆ ನಮ್ಮ ಸುರೇಶ್. ಆತನಿಗೆ ಎಲ್ಲ ಬಗೆಯ ಶ್ರೇಯಸ್ಸು ಕ್ಷೇಮ ಆತನಿಗಿರಲಿ ಅಂಥೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.